ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ. ಹುಬ್ಬಳ್ಳಿಯಲ್ಲಿ ನಡೆದ ಮಾನ್ಯಾಳ ಮರ್ಯಾದೆಗೀಡು ಹತ್ಯೆಯನ್ನು ಖಂಡಿಸಿ ದಾವಣಗೆರೆ ಜಿಲ್ಲೆ ಚೆನ್ನಗಿರಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಚೆನ್ನಗಿರಿ ತಾಲೂಕು ಶಾಖೆ ವತಿಯಿಂದ ಐಬಿ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿಯವರೆಗೂ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ತಾಲೂಕು ಸಂಚಾಲಕರಾದ ಚಿತ್ರಲಿಂಗಪ್ಪ, ಬಸಾಪುರ ರಂಗಪ್ಪ, ಕುಬೇಂದ್ರ, ಉಸ್ಮಾನ್ ಶರೀಫ್, ಜಾವೀದ್, ಸೈಯದ್ ಜಿಲಾನಿ, ಜಫ್ರುಲ್ಲಾ, ನವಾಜ್, ಸೈಯದ್ ತನ್ವೀರ್ ಹಾಗೂ ಪ್ರಗತಿಪರ ಸಂಘಟನೆಗಳು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ಸೈಯದ್ ತನ್ವೀರ್, SMART NEWS KANNADA, ಚೆನ್ನಗಿರಿ.
ಕರ್ನಾಟಕದಲ್ಲಿ ಒಂದು ನಾಚಿಕೆಗೇಡಿನ ಸಂಗತಿ ಅಂತಂದ್ರೆ ಈ ಮರ್ಯಾದೆ ಹತ್ಯೆ. ಪ್ರಾಣಿಗಳ ಪ್ರಪಂಚದಲ್ಲಿ ಒಂದು ಮಾತಿದೆ, ಶಕ್ತಿಯುತವಾದವರು ಪ್ರಾಣಿಗಳು ಬದುಕುತ್ತೆ. ಹುಲಿ ಸಿಂಹಗಳು ಎಲ್ಲ ಮನುಷ್ಯರನ್ನು ತಿಂದು ಬದುಕ್ತವೆ. ಮನುಷ್ಯ ಸಂಘಜೀವಿ. ನಮ್ಮಲ್ಲಿ ಶಕ್ತಿಯುತವಾದವರು ಬದುಕುವಂಥದ್ದು ಯಾವುದೇ ಕಾರಣ ಇಲ್ಲ. ಸಂವಿಧಾನದ ಮೂಲಭೂತ ಅಡಿಯಲ್ಲಿ ಹೇಳ್ತಿದೆ ಸಮಾನತೆ, ಭ್ರಾತೃತ್ವತೆ ಎಲ್ಲದನ್ನೂ ಹೇಳಿದ್ರು ಕೂಡ ನಮಗೆ ಸಮಾನತೆ ಸಿಗ್ತಿಲ್ಲ. ನೊಂದವರನ್ನ ಸಾಯಿಸ್ತಾ ಇದ್ದಾರೆ, ಉಳ್ಳವರು ಉಳ್ಳದೇ ಇರುವವರನ್ನ ಕೊಲೆ ಮಾಡ್ತಾ ಇದ್ದಾರೆ. ಈ ಅತ್ಯಾಚಾರ ಇದು ಹತ್ಯೆ ಹತ್ಯೆ ಹತ್ಯೆಯಲ್ಲಿ ಬಹಳ ವಿಶೇಷವಾದದ್ದು ಏನಪ್ಪಾ ಅಂತಂದ್ರೆ ಇದು ಮರ್ಯಾದೆ ಹತ್ಯೆ ಆಗಿದೆ. ಈ ಮೂಲಕ ನಾನು ಸರ್ಕಾರವಂತೂ ಮತ್ತು ಮೇಡಮರ್ ಮೂಲಕ ಮೂರು ವಿಶೇಷವಾಗಿ ಮೂರು ಇದನ್ನ ಕೇಳ್ತಾ ಇದ್ದೀನಿ, ಹಕ್ಕುಗಳನ್ನ ಕೇಳ್ತಾ ಇದ್ದೀನಿ. ಏನಪ್ಪಾ ಮೂರು ಹಕ್ಕುಗಳು ಅಂತಂದ್ರೆ, ಈ ಕೂಡಲೇ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಾದಂತಹ ಅಂತರ್ಜಾತಿ ವಿವಾಹಗಳನ್ನ ಲೀಸ್ಟ್ ತೆಗೆದುಕೊಂಡು ಅವರಿಗೆ ಸಾಮಾಜಿಕ ಭದ್ರತೆ ಮತ್ತು ಆರ್ಥಿಕ ಭದ್ರತೆಯನ್ನು ಒದಗಿಸಬೇಕು ಒಂದು. ಎರಡನೇದು, ಆಲ್ರೆಡಿ ಈಗ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹಧನ ಎರಡೂವರೆಯಿಂದ ಮೂರು ಲಕ್ಷ ಇದೆ, ಅದನ್ನ ದ್ವಿಗುಣಗೊಳಿಸಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ ಮತ್ತು ಆರ್ಥಿಕ ಭದ್ರತೆಯನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಮೂಲಕ ಇನ್ನೊಂದು ಮೂರನೇದು ಕೊನೆಯದಾಗಿ ಕೇಳ್ತಾ ಇದ್ದೀನಿ. ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಮೊನ್ನೆ ತಾನೇ ಒಂದು ಅನೌನ್ಸ್ ಮಾಡ್ತಾರೆ, ಕುರಿಗಾಯಿಯವರಿಗೆ ಗನ್ ಲೈಸೆನ್ಸ್ ಅನ್ನು ಅನೌನ್ಸ್ ಮಾಡಿದ್ದಾರೆ ಕುರಿಗಳ ರಕ್ಷಣೆಗೆ ಅಂತೇಳಿ. ಈ ಮೂಲಕ ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಸ್ಸಾಂ ಗೌರ್ಮೆಂಟ್ ಮತ್ತೆ ಬಿಹಾರ್ ಗೌರ್ಮೆಂಟ್ ಶೋಷಿತರ ಪರವಾಗಿ ಎಸ್ ಸಿ ಎಸ್ ಟಿಗಳಿಗೆ ತಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಗನ್ ಲೈಸೆನ್ಸ್ ಕೊಟ್ಟಿತ್ತು. ಮತ್ತೊಮ್ಮೆ ಕರ್ನಾಟಕ ಸರ್ಕಾರದಲ್ಲಿ ಅಂತರ್ಜಾತಿ ವಿವಾಹ ಆದವರಿಗೆ ಮತ್ತು ಎಸ್ ಸಿ ಎಸ್ ಟಿ ಕಾಯ್ದೆಯನ್ನು ದುರುಪಯೋಗ ಪಡಿಸಿಕೊಳ್ಳದೆ ಉಪಯೋಗ ಪಡಿಸಿಕೊಳ್ಳುವಂತಹ ನೊಂದವರಿಗೆ ದಯವಿಟ್ಟು ಕರ್ನಾಟಕ ಸರ್ಕಾರ ಅವರಿಗೆ ಗನ್ ಲೈಸೆನ್ಸ್ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಾನ್ಯ ಎಂಬ ಹತ್ತೊಂಬತ್ತು ವರ್ಷದ ಹೆಣ್ಣು ಮಗಳು, ಅಂದರೆ ಗರ್ಭಿಣಿ ಹೆಣ್ಣು ಮಗಳನ್ನು ಅಂತರ್ಜಾತಿ ವಿವಾಹವಾದ ಅನ್ನೋ ಒಂದೇ ಕಾರಣಕ್ಕೆ ತನ್ನ ತಂದೆ ಮತ್ತು ಅವರ ಸಂಬಂಧಿಕರು ಸೇರಿ ಅಮಾನುಷವಾಗಿ ಹತ್ಯೆ ಮಾಡಿರುವಂಥ ಈ ಘಟನೆಯನ್ನು ನಾನು ದಲಿತ ಪರ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳ ವತಿಯಿಂದ ಮೊದಲನೇದಾಗಿ ಈ ಅಮಾನವೀಯ ಕೃತ್ಯವನ್ನು ನಾವು ಖಂಡಿಸ್ತೇವೆ.
ಈಗ ಹನ್ನೆರಡನೇ ಶತಮಾನದಲ್ಲಿ ಈ ಜಾತೀಯತೆಯನ್ನು ತೊಲಗಿಸುವುದಕ್ಕೋಸ್ಕರ ಸಮಾನತೆ ನೆಲೆಸಬೇಕಂತೇಳಿ ಬಾಬ ಬಸವ ಜಗಜ್ಯೋತಿ ಬಸವಣ್ಣನವರು ಅಂತರ್ಜಾತಿ ವಿವಾಹ ಮಾಡಿಸುವ ಮೂಲಕ ಸಮಾನತೆಗೆ ಒಂದು ತಳಪಾಯವನ್ನ ಹಾಕಿದ್ರು. ಆದ್ರೆ ಇವತ್ತು ಬಸವಣ್ಣನವರ ಹೆಸರು ಹೇಳ್ಕೊಂಡು ಅವರ ಆರಾಧಿಸ್ತಾ ಇರ್ತಕ್ಕಂಥ ನಾವು ಜನರು ಏನ್ ಮಾಡ್ತಾ ಇದ್ದಾರೆ? ನಿಜವಾಗ್ಲೂ ಕೂಡ ಬಸವಣ್ಣನವರ ಆದರ್ಶಗಳನ್ನ ಅವ್ರು ಮೈಗೂಡಿಸ್ಕೊಂಡಿದಾರ? ಅವರ ತತ್ವಗಳ ಸಿದ್ಧಾಂತಗಳ ಹಾದಿಯಲ್ಲಿ ನಡೀತಾ ಇದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಇಂಥ ಒಂದು ಜಾತಿ ಕಾರಣಕ್ಕೆ ಒಂದು ತನ್ನ ಹೆತ್ತ ಮಗಳನ್ನೇ ಕೂಡ ತನ್ನ ಒಬ್ಬ ತಂದೆ ಕಡ್ದಾಕ್ತಾನೆ ಅಂತ ಹೇಳಿದ್ರೆ ನಾವು ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ? ಇದು ನಿಜಕ್ಕೂ ಕೂಡ ಇದು ಒಂದು ಆತಂಕದ ವಾತಾವರಣ. ಇದು ಆತಂಕದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಇಂಥ ಒಂದು ದುಷ್ಕೃತ್ಯವನ್ನ, ಇಂಥ ಒಂದು ಅಮಾನವೀಯ ಘಟನೆಯನ್ನು ಕೂಡ ಸಮರ್ಥನೆ ಮಾಡಿಕೊಳ್ಳುವಂತ ಒಂದು ಉಗ್ರ ಮನಸ್ಥಿತಿಯ ಜನರ ನಡುವೆನೂ ಕೂಡ ನಾವು ಬದುಕ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಿಮಗೆ ಆತಂಕವನ್ನ ಮೂಡಿಸ್ತದೆ.
ಚೆನ್ನಗಿರಿಯ ನಗರದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಟಿಪ್ಪು ಯುವ ವೇದಿಕೆ ಹಾಗೂ ಇತರೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಈ ಹುಬ್ಳಿಯಲ್ಲಿ ಆದಂಥ ಘಟನೆ ಒಂದು ಮರ್ಯಾದೆ ಹತ್ಯೆ ಅಂತಾರೆ ಇದಕ್ಕೆ. ಅವರು ಈ ಹತ್ಯೆಯನ್ನ ಎರಡು ಜೀವಗಳನ್ನ ಬಲಿ ತಗೊಂಡ್ರು. ಎಂಥ ಒಂದು ಮನುವಾ ಮನುವಾದ, ನಾವು ಮನುಷ್ಯತ್ವನ ಹೊರತುಪಡಿಸಿ ಇದನ್ನ ಮಾಡ್ಕೊಂಡಿದಾರಲ್ಲ ನಾವು, ಇದು ಮನುಷ್ಯ ತಲೆ ತಗುವಂಥ ಕೆಲಸ ಇದು. ಮನುಷ್ಯತ್ವನೇ ಕಳ್ಕೊಂಡು ಜೀವನ ನಾವು ಮನುಷ್ಯರು ಮಾಡ್ತಾ ಇದೀವಿ ಅಂತ ಅಂದ್ರೆ ಎಲ್ಲಿಗೆ ಈ ಜಾತಿವಾದ ಮತ್ತು ಒಂದು ಮನೋಭಾವ ಎಲ್ಲಿಗೆ ಹೋಗಿದೆ ಅಂತ ಹೇಳಿ ನಾವು ಇದನ್ನ ಇವತ್ತು ಬಹಳ ಇದು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಇವತ್ತು ಮೊನ್ನೆ ಹುಬ್ಳಿಯಲ್ಲಿ ಆಗಿರುವ ಏನಿದು ಘಟನೆ ನಡೆದಿದೆ, ಇದು ಮುಂದೆ ಈ ಥರ ಯಾರು ಮಾಡಬಾರ್ದು ಅಂತ ಶಿಕ್ಷೆ ಅವರಿಗೆ ಸರ್ಕಾರ ಮತ್ತು ಎಲ್ಲ ಕಾನೂನು ನೀಡಬೇಕಂತ ಹೇಳಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.